Hey guys, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಸೌಖ್ಯ ಅಂತ ಭಾವಿಸ್ತೀನಿ. So welcome back to my YouTube channel Kudla Family Vlogs. ಇವತ್ತು ಮತ್ತೆ kannada ದಲ್ಲಿ ವಿಡಿಯೋ ಮಾಡ್ತಾ ಇದ್ದೇನೆ. ವಿಷಯ ಏನಂದರೆ, ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆಲ್ಲ, ಆ ವಿಡಿಯೋಕ್ಕೆ ಒಂದು ನಾಲ್ಕು ನನಗೆ ಒಂದು ನೆಗೆಟಿವ್ ಕಮೆಂಟ್ಸ್ ಬಂದಿತ್ತು. ನೆಗೆಟಿವ್ ಕಮೆಂಟ್ಸ್ಗೆ ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಇತ್ತೀಚೆಗೆ ನೀವು ನೋಡಿರ್ಬೋದು. ಆದರೆ ಒಂದು ನಾಲ್ಕು ಪಾಯಿಂಟ್ಸ್ ಹೇಗಿತ್ತು ಅಂದರೆ ತುಂಬ ಬಂದಿದೆ, ಇನ್ನೂರ ಮೂವತ್ತೆರಡು ತನಕ ಸಮಥಿಂಗ್ ಬಂದಿದೆ ಕಮೆಂಟ್ಸ್. ನಾನು ಯಾವುದಕ್ಕೂ ರಿಪ್ಲೈ ಕೊಡೋದಿಲ್ಲ, ಆದರೆ ಇದಕ್ಕೆ ಒಂದು ನಾನು ಇವತ್ತು ರಿಪ್ಲೈ ಮಾಡಲೇಬೇಕಾಗ್ತದೆ. ಯಾಕಂದರೆ ಒಂದು ಕಮೆಂಟ್ ಅಂತೂ ವಿಪರೀತ ನನ್ನ ಮನಸ್ಸಿಗೆ ಧಕ್ಕೆ ಉಂಟು ಮಾಡಿದೆ. ಹಾಗಾಗಿ ನಾನು ಅದನ್ನು ಇಮ್ಮಿಡಿಯೇಟಾಗಿ ನಾನು ಡಿಲೀಟ್ ಮಾಡಿದ್ದೇನೆ. ಆದರೆ ಅವನಿಗೆ, ಆ ಬೋಳಿ ಮಗನಿಗೆ ನನಗೆ ಒಂದು ರಿಪ್ಲೈ ಮಾಡಲೇಬೇಕು ಈ ಮುಖಾಂತರವಾದರೂ. ಯಾಕಂದರೆ ಯಾವ ಹೆಂಗಸರಿಗೂ ಆ ರೀತಿಯ ಒಂದು ಪದ ಬಳಕೆ ಮಾಡಲೇಬಾರ್ದು. ಅದಕ್ಕೋಸ್ಕರ ನಾನು ಇವತ್ತು ಮತ್ತೆ ಕೂತ್ಕೊಂಡಿದ್ದೇನೆ. ಇನ್ನೊಂದು ಏನಂದರೆ, ಒಂದು ಒಂದು ಹೆಂಗಸು ಬಂದು ಹೇಳಿತು, ಯೂಟ್ಯೂಬರ್ನವರಿಗೆ ಮೂರು ತಿಂಗಳ ತನಕ ಸುಗ್ಗಿ, ಒಳ್ಳೆ ಯೂಟ್ಯೂಬರ್ನವರಿಗೆ ಒಳ್ಳೆ ಇನ್ಕಮ್ ಅಂತ ಹೇಳಿ. ಫಸ್ಟ್ ಆಫ್ ಆಲ್ ಆ ಹೆಂಗಸಿಗೆ, ಒಂದು ನೀಚ ಮನಸ್ಸಿನ ಒಂದು ಹೆಂಗಸಿಗೆ ನಾನು ಹೇಳೋದು, ನಾನು ಮೊನ್ನೆ ಒಂದು ತಮ್ನೇಲ ತಮ್ನೇಲ್ ಇರ್ತದಲ್ಲ ಪೋಸ್ಟರ್, ಅದರಲ್ಲಿ ಆಗಲಿ ಅಥವಾ ಟೈಟಲಲ್ಲಿ ಆಗಲಿ ಒಂದು rakshthashettyಯ ಪರವಾಗಿ ನಾನು ಅದರಲ್ಲಿ ಟೈಟಲ್ ಹಾಕಿದ್ನ. ಈಗ ಒಂದು ಹೈಲೈಟ್ಸ್ ಆಗಬೇಕಾದ್ರೆ ಅವರ ಮೇನ್ ಒಂದು ಮುಖ ಇರ್ತದೆ ತಮ್ನೇಲಲ್ಲಿ. ತಮ್ನೇಲಲ್ಲಿ ಕೂಡ ನಾನು ರಕ್ಷಿತಾ ಶೆಟ್ಟಿದು ಇದು ಫೋಟೋ ಹಾಕಲಿಲ್ಲ, ನನ್ನದೇ ಉಂಟು ಫೋಟೋ ಉಂಟು ನೋಡಿ ಅದರಲ್ಲಿ ತಮ್ನೇಲಲ್ಲಿ. ಹಾಗೆಯೇ ಒಂದು ಟೈಟಲಲ್ಲಿ ಕೂಡ ಅವಳದ್ದು ಮ್ಯಾಟ್ರ್ ಬಂದಿರಲಿಲ್ಲ. ಆದರೂ ಜನರು ಇಣುಕ್ಲಿಕ್ಕೆ ಬಂದಿದ್ದರು. ಯಾಕೆ? ಯಾಕಂದರೆ ನನ್ನ ಫೇಸ್ ಇದ್ದದಲ್ಲಿ ನಾನೊಂದು ಲೇ ಕತ್ತೆ ನಿನ್ನ ಕೊಬ್ಬು ಇಳಿಸ್ಬೇಕಂತ ಹೇಳಿ ಅಲ್ಲಿ ಏನಾದರೂ bigboss ಇದು ಮ್ಯಾಟರ್ ಇತ್ತಾ? ಇಲ್ಲ. ನನಗೆ ಹಾಗೆ ಜನರನ್ನು ಅಟ್ರ್ಯಾಕ್ಟ್ ಮಾಡೋದಾದರೆ ನಾನು bigboss ಇದು ಮ್ಯಾಟ್ರೇ ಅಲ್ಲಿ ಹಾಕ್ತಿದ್ದೆ, ರಕ್ಷಿತಾ ಶೆಟ್ಟಿದ ಮುಖ ಹಾಕ್ತಿದ್ದೆ, ಮತ್ತು ಬಿಗ್ ಬಾಸಿನ ಮ್ಯಾಟರಲ್ಲಿ ತಮ್ನೇಲಲ್ಲಿ ಹಾಕ್ತಿದ್ದೆ, ಅದೇ ರೀತಿ ಟೈಟಲಲ್ಲಿ ಹಾಕ್ತಿದ್ದೆ. ನನಗೆ ಹಾಗೆ ಮಾಡಿ ತರ್ಬೋದಿತ್ತಲ್ಲ, ಯಾಕೆ ಹಾಗೆ ಮಾಡಲಿಲ್ಲ? ಯಾಕೆ ಒಬ್ಬರ ಬಗ್ಗೆ ವಿಷಯ ಗೊತ್ತಿಲ್ಲದೆ ನೀವು ಅಲ್ಲಿ ಹಾಕ್ತೀರಿ ವಿಷಯ? ಆ ರೀತಿ ಯಾಕೆ ಕಮೆಂಟ್ ಹಾಕಬೇಕು? ನಮಗೆ ನನಗೆ ನೋಡಿ, ನನಗೆ ವ್ಯೂಸ್ ಬರಬೇಕಾದ್ರೆ ಏನು ನಾಟಕ ಮಾಡ್ಬೋದು ನಮಗೆ, ಆದರೆ ನಾನು ಫಸ್ಟ್ ಆಫ್ ಆಲ್ ನಾನು ಆ ರೀತಿ ಮಾಡೋದಿಲ್ಲ. ನನಗೆ ವಿಷಯ ಇದ್ದರೆ ನಾನು ಖಂಡಿತವಾಗ್ಲೂ ನಾನು ಅವರ ಪರವಾಗಿ ಹೇಳ್ತೇನೆ. ಸ್ಟಾರ್ಟಿಂಗ್ ಒಂದು ಅವಳೊಂದು ಎಂಟ್ರಿ ಕೊಡುವಾಗೂ ಕೂಡ ನಾನು ಹೇಳಿದ್ದೆ, ಹೀಗೀಗೆ ಒಂದು ಅವಳದು ರಕ್ಷಿತನ ಶೆಟ್ಟಿದೆ ಮುಖ ಹಾಕಿ ಹಾಕಿದ್ದೇನೆ ಟೈಟಲ್. ಅದರ ನಂತರ ಇನ್ನೊಂದು ಸಲ ನಾನು ಅವಳದು ಪಾಪ ಅವಳು ಒಂದು ಎಲಿಮಿನೇಟ್ ಆಗಿ ಹೋಯ್ ಹೋದ್ಲಂತ ಬರ್ತದೆ. ಆಗ ನಾನು ನಾನು ಮತ್ತೆ ವಿಡಿಯೋ ಮಾಡಿದ್ದೆ, ಇಲ್ಲ ಅವಳು ಸೀಕ್ರೆಟ್ ರೂಮಲ್ಲಿ ಇದ್ದಾಳೆ ಅಂತ ಹೇಳಿ. ಅದರ ನಂತರ ಮೂರನೇ ಬಂದದ್ದೇ ಮೊನ್ನೆ ಒಂದು ವೋಟಿಂಗ್, ತುಂಬ ಮಂದಿ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದರು, ಅಕ್ಕ ಅವಳಿಗೆ ವೋಟಿಂಗ್ ಹೇಗೆ ಮಾಡೋದಂತ ನಮಗೆ ಗೊತ್ತಿಲ್ಲ, ಒಂದು ವೀಡಿಯೋ ಮಾಡಿ ಹಾಕಿ ಅಂತ. ಅದಕ್ಕೋಸ್ಕರ ನಾನು ವೋಟಿಂಗ್ದು ಹೇಗೆ ಹಾಕೋದು ಮತ್ತು ಏನೆಲ್ಲ ಅದರ ಒಳಗಡೆ ಬಿಗ್ ಬಾಸಲ್ಲಿ ಭೇದವ ಮಾಡ್ತಾಯಿದ್ದಾರೆ ಈ ಒಂದು ಹುಡುಗಿಗೆ ಅಂತ ಹೇಳಿ ಅದೊಂದು ಟಾಪಿಕ್ ತಂದಿದ್ದೆ. ನಾನು ಫಸ್ಟೇ ಹೇಳಿದ್ದೆ, ನಾನು ಇಪ್ಪತ್ತೈದು ಸಲ ಆ ಮ್ಯಾಟ್ರಿನ ಬಗ್ಗೆ ಬರೋದಿಲ್ಲ. ಕೆಲವರು ಸೋಕಾಲ್ಡ್ ಜನರು ಏನು ಎಣಿಸ್ತಾರೆ ಅಂತ ಹೇಳಿದರೆ ಅವಳ ಅವಳದೇ ಬಗ್ಗೆ ಅವಳದೇ ಬಗ್ಗೆ ಮಾತನಾಡಿ ಈ ಒಂದು ಹೆಂಗಸು ವ್ಯೂಸಿಗೋಸ್ಕರ ಉದ್ದಾಡ್ತಾ ಉಂಟು, ವ್ಯೂಸ್ ಅಥವಾ ಸಬ್ಸ್ಕ್ರೈಬರ್ ಬರಲಿಕ್ಕೋಸ್ಕರ ಅವಳದೇ ಮ್ಯಾಟರ್ ತೆಗಿತು ಉಂಟಂತ ಹೇಳಿ. ಅದಕ್ಕೋಸ್ಕರ ನಾನು ಮಿಡ್ಲಲ್ಲಿ ನಿಲ್ಲಿಸಿದ್ದೆ. ಕಮೆಂಟ್ ಕೂಡ ಬಂದಿದೆ, ನೀವು ಯಾಕೆ ಈ ಬಗ್ಗೆ ಮಾತನಾಡಲಿಲ್ಲ ಅಂತ ನಾನು ಎಣಿಸ್ತಾ ಇದ್ದೆ. ಆವಾಗ ನಿಮ್ಮದೊಂದು ವಿಡಿಯೋ ಬಂತಕ್ಕ ಅಂತ ಹೇಳಿದ್ದಾರೆ. ಒಳ್ಳೆ ಒಂದು ನೈಂಟಿ ಪರ್ಸೆಂಟ್ ಜನರು ಒಳ್ಳೆ ರೀತಿಯ ಕಮೆಂಟ್ಸ್ ಹಾಕಿದ್ದಾರೆ. ಅದರಲ್ಲಿ ಒಂದು ನಾಲ್ಕು ಮಂದಿ ಮಾತ್ರ ಒಂದು ಕೆಟ್ಟದಾಗಿ ಒಂದು ಕಮೆಂಟ್ ಇತ್ತು. ನಾನು ಅದಕ್ಕೋಸ್ಕರ ನನಗೆ ನೆನಪಿನ ಶಕ್ತಿ ತುಂಬ ಕಮ್ಮಿ, ಅದಕ್ಕೋಸ್ಕರ ನಾನು ಲ್ಯಾಪ್ಟಾಪಲ್ಲಿ ಅದು ಆ ಒಂದು ಪಾಯಿಂಟ್ಸನ್ನು ನಾನು ಬರೆದಿಟ್ಕೊಂಡಿದ್ದೇನೆ. ಅದೇ ರೀತಿ ನಾನು ಹೇಳ್ತಾ ಹೋಗ್ತೇನೆ. ನೋಡಿ, ಒಬ್ಬರ ಬಗ್ಗೆ ವಿಷಯ ಗೊತ್ತಿಲ್ಲದೆ ನೀವು ಖಂಡಿತವಾಗ್ಲೂ ಮಾತನಾಡಬೇಡಿ. ನಮಗೆ ವ್ಯೂಸ್ ಬೇಕಿದ್ರೆ ನಾನು ಅವಳದೇ ಡೈಲಿ ನಾನು ಅವಳದೇ ರಕ್ಷಿತನದೇ ಫೇಸ್ ಹಾಕಿ bigboss ಇದೇ ಮ್ಯಾಟರ್ ಆಗಿ ಟೈಟಲ್ ಹಾಕಿ ಹಾಕ್ತಿದ್ದೆ. ನನ್ನದೊಂದು ಇದು ನಮ್ಮ ಬಗ್ಗೆ ವಿಷಯ ಗೊತ್ತಿಲ್ಲದಿದ್ದರೆ ಒಂದು ಸಲ ಪ್ರೊಫೈಲಿಗೆ ಹೋಗಿ ಎಷ್ಟು ನಾನು ಅವಳ ಬಗ್ಗೆ ಮಾತನಾಡಿದ್ದೇನೆ ಅಂತ ಒಂದು ಸಲ ಹೋಗಿ ನೋಡಿ ಅಲ್ಲ. ಒಂದು ಒಂದು ವಿಡಿಯೋದಲ್ಲಿ ನೀವು ಒಂದು ಮನುಷ್ಯರನ್ನು ಹೇಗೆ ಜಡ್ಜ್ಮೆಂಟ್ ಮಾಡ್ತೀರಿ? ನಮಗೆ ನಾನು ಬೇರೆಯವ್ರದ್ದು ನನಗೆ ಗೊತ್ತಿಲ್ಲ, ಆದರೆ ನಾನು ನನ್ನದು ಹೇಳೋದು, ನಾನು ಯೂಟ್ಯೂಬ್ಗೆ ನಾನು ಇದು ಡಿಪೆಂಡ್ ಆಗಿಲ್ಲ, ಗೊತ್ತಾಯ್ತಾ? ನಮ್ಮದು ದುಡಿಯುವ ಸಂಪಾದನೆ ಬೇರೆ ಕಡೆಯೇ ಇದೆ. ನಮಗೆ ಇನ್ನೂರು ಒಂದು ವ್ಯೂಸಲ್ಲಿ ಒಂದು ಇನ್ನೂರು ಮುನ್ನೂರು ಸಾಕಾಗ್ತದ? ನೀವೇ ಹೇಳಿ, ಒಂದು ಸಾಕಾಗ್ತದ ಅಂತ ಹೇಳಿ. ಒಬ್ಬರಿಗೆ ಹೇಳುವಾಗ ಕಮೆಂಟ್ ಹಾಕುವಾಗ ಹತ್ತು ಸಲ ಆಲೋಚನೆ ಮಾಡಿ ಹಾಕಬೇಕು. ಒಂದು ವಿಡಿಯೋದಲ್ಲಿ ಒಂದು ನಮ್ಮದು ಬಗ್ಗೆ ಪೂರ್ವಾಪರ ನಿಮಗೆ ಗೊತ್ತಿರೋದಿಲ್ಲ, ಒಂದು ವಿಡಿಯೋದಲ್ಲಿ ಜಡ್ಜ್ಮೆಂಟ್ ಹೇಗೆ ಕೊಡ್ತೀರಿ? ಇನ್ನೊಂದು ಏನಂದರೆ, ನನಗೆ ಹೇಗೆ ಸಹ ಮಾಡ್ಬೋದು, ಎಂತ ಸಹ ಮಾಡ್ಬೋದು. ಆದರೆ ನಾನು ಒಂದು ನನಗೆ ಸಮಯ ಸಿಕ್ಕಿದರೆ ವಾರದಲ್ಲಿ ಒಂದು ಅಥವಾ ಎರಡು ಬರ್ತದೆ. ನಾನು ಇದಕ್ಕೋಸ್ಕರ ನೀವು ಒದ್ದಾಡಿಕೊಂಡು ನಾನು ಡೈಲಿ ಹಾಕೋದಿಲ್ಲ, ನನಗೆ ಅಷ್ಟು ಪುರ್ಸೊತ್ತು ಕೂಡ ಇಲ್ಲ, ಗೊತ್ತಾಯ್ತಾ? ನನ್ನದು ಎರಡು ಮೂರು ವರ್ಕ್ ಇದೆ, ನಾನು ಅದರ ನಡುವಲ್ಲಿ ಸಮಯ ಸಿಕ್ಕುವಾಗ ನಾವೊಂದು ಯೂಟ್ಯೂಬರ್ ಹೇಳಿದ ನಂತರ ನಮಗೆ ಕನ್ಸಿಸ್ಟೆನ್ಸಿಯಾಗಿ ಹಾಕಲಿಕ್ಕೆ ಇರ್ತದೆ. ಆದರೆ ನನಗೆ ಹಾಕಲಿಕ್ಕೆ ಒಂದೊಂದು ಸಲ ಟೈಮ್ ಇರೋದಿಲ್ಲ, ಒಂದೊಂದು ಸಲ ಹಾಕ್ತೇನೆ, ಒಂದೊಂದು ಸಲ ಇರುವುದಿಲ್ಲ, ಗೊತ್ತಾಯ್ತಾ? ಸೊ ಒಬ್ಬರ ಬಗ್ಗೆ ಹೇಳೋದು ಬೇಡ. ಇನ್ನೊಂದು ನಾನು ಅದಕ್ಕೇ ನಾನು ಬರ್ತಿಕೊಂಡಿದ್ದೇನೆ. ಮತ್ತು ಇನ್ನೊಂದು ಹೆಂಗಸು ಹೇಳಿತು, ನೀನು big boss bigboss matter ಬಿಟ್ಟು ಬೇರೆ ಯಾವುದಾದ್ರೂ ದೇಶ ಸೇವೆದು ಮಾತನಾಡಮ್ಮ ಅಂತ ಒಂದು ಹೆಂಗಸು ಹೇಳಿದೆ. ನಾನು ಮೊದಲಿಗೆ ಆ ಹೆಂಗಸಿಗೆ ಹೇಳೋದು, ನೀವು ನೀವು ಅಂತ ಹೇಳುವುದಿಲ್ಲ ಅವಳಿಗೆ, ನೀನು ಅಂತಲೇ ಹೇಳ್ತೇನೆ ಏಕವಚನದಲ್ಲಿ, ಯಾಕಂದರೆ ಅವಳಿಗೆ ಗೊತ್ತಿಲ್ಲದೆ ನನ್ನ ಬಗ್ಗೆ ಮಾತನಾಡಿದಾಳೆ. ನೀನು ಹೋಗಿ ಫಸ್ಟಿಗೆ ನಾನು ಎಷ್ಟು ಮಂದಿಗೆ ದಾನ ಧರ್ಮ ಮಾಡಿದ್ದೇನೆ ಅಂತ ನೋಡು ಮೊದಲಿಗೆ, ಓಕೆ? ಕೆಲವರು ಒಂದು ಹೆಲ್ಪ್ ಮಾಡೋದಾದರೆ ಜನರ ಹತ್ರ ಕೇಳ್ತಾರೆ, ನನ್ನದರಲ್ಲಿ ಹಾಗೆಲ್ಲ. ನಾನು ಫಸ್ಟಿಗೆ ನಾನೊಂದು ಕಾಲ್ವಸಿ, ನಾನು ನನ್ನ ಕೈಯಿಂದ ಹಣ ಹೆಲ್ಪ್ ಮಾಡ್ತೀನಿ ಬಡವರಿಗೆ ಆಗಲಿ ಎಂಥದೇ ಆಗಲಿ. ಒಂದು ಮೂರನೇ ಕಂಪ್ಲೀಟ್ ಆಗಿದೆ ನನ್ನದು ಹೆಲ್ಪ್ ಮಾಡೋದು, ಫಸ್ಟ್ ಸೆಕೆಂಡ್ ಥರ್ಡ್ ಪ್ರತಿಯೊಂದನ್ನು ನಾನು ವೀಡಿಯೋ ಮುಖಾಂತರ ಹಾಕಿದ್ದೇನೆ. ಕೆಲವು ಮೊನ್ನೆದೊಂದು ಪೇಷಂಟಿಗೊಂದು ಶಾರ್ಟ್ಸಲ್ಲಿ ಹಾಕಿದ್ದೇನೆ, ಯಾರೆಲ್ಲ ನೋಡಲಿಲ್ಲ ಅದೊಂದು ಶಾರ್ಟ್ಸಲ್ಲಿ ನೋಡಿ, ಓಕೆ. ಸೊ ಮೂರು ನಾನು ದಾನ ಧರ್ಮ ಮಾಡಿದ್ದೇನೆ. ನನ್ನ ನನ್ನ ಕೈಯಲ್ಲಿ ಆಗುವಷ್ಟು ಧನ ಸಹಾಯನೂ ಮಾಡ್ತೇನೆ. ಅದರ ನಂತರ ಒಂದು ವೇಳೆ ನನ್ನಿಂದ ಈಗ ಒಂದು ಪೇಷಂಟ್ ಅವರಿಗೆ ಆದರೆ ಅವರಿಗೆ ತುಂಬ ಆಪ್ರೇಷನ್ಗೆಲ್ಲ ತುಂಬ ಎಕ್ಸ್ಪೆನ್ಸ್ ಇರ್ತದೆ, ಖರ್ಚಿರ್ತದೆ. ಆಗ ನನ್ನಿಂದ ಒಬ್ಬಳಿಂದ ಆಗೋದಿಲ್ಲ. ಆಗ ನಾನು ಎಲ್ಲರ ಹತ್ರ ಕೇಳ್ತೇನೆ, ಸಹಾಯ ಕೇಳ್ತೇನೆ. ನನ್ನ ಗಂಡನಿಗೂ ಕೂಡ ನಾನು ಕೇಳಿಲ್ಲ ಆ ಟೈಮಲ್ಲಿ, ನನ್ನದೇ ಗೋಲ್ಡೆಲ್ಲ ಅಡವಿಟ್ಟಿದೆ. ಆದರೆ ಪಾಪ ಒಂದು ರೀಸೆಂಟ್ಲಿ ಒಂದು ಪೇಷಂಟಿಗೆ, ಆ ಒಂದು ಪೇಷಂಟಿಗೆ ನನಗೆ ಕೇಳಲಿಕ್ಕೆ ಬೇಕಾಯಿತು. ಯಾಕಂದರೆ ಆ ಹೆಂಗಸು ಪಾಪ ವಿಧವೆ, ಅವರ ಗಂಡ ಎಲ್ಲ ತೀರಿ ಹೋಗಿದ್ದಾರೆ, ಮಗ ಒಬ್ಬ ಸ್ಟೂಡೆಂಟ್, ಆದಾಯ ಎಲ್ಲ ಅದಕ್ಕೋಸ್ಕರ ನಾನು ಅವ್ರದ್ದು ಎಕ್ಸ್ಪೆನ್ಸ್ ಅಷ್ಟು ಆಗ್ತದೆ ಅಂತ ಹೇಳಿ ನಾನು ಕೇಳಿದ್ದೆ, ಸಹಾಯ ಹಸ್ತ ಕೇಳಿದ್ದೆ, ಅವರಿಗೆ ಬಂದಿದ್ದು ಕೂಡ ಪಾಪ ಒಳ್ಳೆ ಜನರು ಹೆಲ್ಪ್ ಮಾಡಿದ್ದಾರೆ. ಓಕೆ, ಸೊ ಹಾಗಾಗಿ ನನಗೆ ಕಾಲ್ ಸಹ ಬಂತು. ಹಾಗಾಗಿ ಒಬ್ಬರ ಬಗ್ಗೆ ವಿಷಯ ಗೊತ್ತಿಲ್ಲದೆ ನೀವು ಮಾತನಾಡಬೇಡಿ. ನಾನು ಆಲ್ರೆಡಿ ನನ್ನ ಕೈಯಿಂದ, ಅದರ ನಂತರ ನನಗೆ ಒಂದು ಬೆನ್ನೆಲುಬಾಗಿ ಇನ್ನೊಬ್ಬರು ಒಬ್ಬರು ಇದ್ದಾರೆ, ಇಸ್ರೇಲಲ್ಲಿ ಇದ್ದಾರೆ, ಅವರು ಕೂಡ ಪಾಪ ನನಗೆ ತಿಂಗಳು ತಿಂಗಳಿಗೆ ಈ ಅಕ್ಕ ನೀವು ಯಾರಿಗಾದರೂ ಬಡವರಿಗೆ ದಾನ ಮಾಡೋದಾದರೆ ಮಾಡಿ ಅಂತೇಳಿ ಅವರು ಸಹ ಸ್ವಲ್ಪ ಧನ ಸಹಾಯ ಮಾಡ್ತಾರೆ. ಅವರ ಧನ ಸಹಾಯ ಪ್ಲಸ್ ನನ್ನದು ದುಡಿದದಲ್ಲಿ ಕಾಲ್ವಸಿ ಹಣ, ಇದನ್ನು ಒಟ್ಟು ಮಾಡಿ ಒಂದು ಪಾಪದವರಿಗೆ, ಬಡವರಿಗೆ ನಾನು ಹೆಲ್ಪ್ ಮಾಡ್ತಿದ್ದೇನೆ. ಇದು ನನ್ನ ಗುಣ. ನನ್ನ ಗುಣ ಗೊತ್ತಿಲ್ಲದಿದ್ದರೆ ಇನ್ನೊಂದು ಸಲ ಹೋಗಿ ಪ್ರೊಫೈಲಿಗೆ ಹೋಗಿ ಚೆಕ್ ಮಾಡಿಕೊಂಡು ಬನ್ನಿ. ನಾನು ಎಲ್ಲರಿಗೆ, ಬಡವರಿಗೂ ಕೂಡ ನಾನು ಹೆಲ್ಪ್ ಮಾಡ್ತೀನಿ. ಅದೇ ರೀತಿ ಈ ಹುಡುಗಿಗೆ ಯಾಕೆ ನಾವು ಸಪೋರ್ಟ್ ಮಾಡೋದಂದರೆ, ಈಗ ನಾನೊಂದು ಉದಾಹರಣೆ ಕೊಡ್ತೇನೆ. ಈಗ ಒಂದು ಕ್ರಿಕೆಟ್ ಇದರಲ್ಲಿ ಹೆಚ್ಚು ಮಂದಿ ವಿರಾಟ್ ಕೊಹ್ಲಿಯನ್ನ ಫ್ಯಾನ್ ಇರ್ತಾರೆ. ವಿರಾಟ್ ಕೊಹ್ಲಿ ಇವರದೇನು ಸಂಬಂಧಿಕನಾ ಅಥವಾ ಇವರದೇನು ಫ್ರೆಂಡಾ? ಅಲ್ಲ. ಆದರೆ ಒಂದು ಫ್ಯಾನ್ ಮುಖಾಂತರ ಅವರು ಎಷ್ಟೋ ಮಂದಿ ಚಿಯರ್ ಅಪ್ ಮಾಡ್ತಾರೆ, ಅದರ ನಂತರ ಸ್ಟೇಟಸ್ ಹಾಕ್ತಾರೆ, ಅವನ ಬಗ್ಗೆ ಮಾತನಾಡ್ತಾರೆ. ಅದೇ ರೀತಿ ನಾನು ಕೂಡ ರಕ್ಷಿತಾ ಶೆಟ್ಟಿಯ ಫ್ಯಾನ್. ಅದರ ನಂತರ ಅಲ್ಲಿ ಅವಳಿಗೆ ಆ ರೀತಿಯೆಲ್ಲ ಚುಚ್ಚಿ ನಿಂದನೆ ಮಾಡಿ ಅವಳಿಗೆ ಬೇಕಾಬಿಟ್ಟಿ ಎಲ್ಲ ಮಾಡುವಾಗ ಎಲ್ಲರದ್ದು ಹೃದಯ ಕಲಕ್ತದೆ, ಎಲ್ಲರಿಗೆ ಟೆನ್ಷನ್ ಆಗ್ತದೆ. ಈಗ ನಾವು ಯೂಟ್ಯೂಬರ್ ಆದ್ದರಿಂದ ಅವಳ ಬಗ್ಗೆ ಅವಳಿಗೆ ಏನೆಲ್ಲ ಆಗ್ತಾ ಉಂಟು ಆ ಬಿಗ್ ಬಾಸಿನ ಒಳಗಡೆ, ಅದನ್ನು ನಾವು ಸಂಕ್ಷಿಪ್ತವಾಗಿ ಇದರಲ್ಲಿ ವಿಡಿಯೋ ಮುಖಾಂತರ ಹೇಳ್ತೇವೆ. ನೀವು ಯೂಟ್ಯೂಬರ್ ಆದರೆ ನೀವು ಮಾಡಿ ಅಲ್ಲ, ಯಾರು ಬೇಡ ಅಂತ ಹೇಳ್ತಾರೆ ಅಲ್ವಾ? ಸೊ ಹಾಗಾಗಿ ಒಂದು ಮನುಷ್ಯನದು ನಮಗೆ ಅವರು ಸಂಬಂಧಿಕರಾಗಬೇಕಂತಿಲ್ಲ, ಫ್ರೆಂಡ್ ಅಂತ ಆಗಬೇಕಂತಿಲ್ಲ, ಆದರೆ ಒಬ್ಬರಿಗೆ ಮನುಷ್ಯರಿಗೆ ಒಂದು ಟಾರ್ಚರ್ ಆಗ್ತಿರುವಾಗ, ಬುಲ್ಲಿಂಗ್ ಹ್ಯಾರಾಸ್ಮೆಂಟ್ ಆಗ್ತಿರುವಾಗ ಅದರ ಬಗ್ಗೆ ಖಂಡಿತವಾಗ್ಲೂ ನಾನು ಸ್ವರ ಎತ್ತಿ ಮಾತನಾಡ್ತೇನೆ. ಎಲ್ಲಿ ಸ್ವರ ಎತ್ತಬೇಕು, ವಾಯ್ಸ್ ರೇಸ್ ಮಾಡಬೇಕು, ಅಲ್ಲಿ ಖಂಡಿತವಾಗ್ಲೂ ನಾನು ವಾಯ್ಸ್ ರೇಸ್ ಮಾಡ್ತೇನೆ. ಇದು ನನ್ನ ಗುಣ. ಓಕೆ, ಸೊ ನಾನು ಅವಳದ್ದು ಫ್ಯಾನ್ ಆದ್ದರಿಂದ ಅವಳು ನೋಡಿ ಮುಗ್ದೆ, ನನ್ನ ಪ್ರಕಾರದಲ್ಲಿ ಮುಗ್ದೆನೆ. ಎಷ್ಟೋ ಮಂದಿ ಹೇಳ್ತಾರೆ, ನೈಂಟಿ ಪರ್ಸೆಂಟ್ ಜನ ಹೇಳ್ತಾರೆ ಅವಳು ನಿಜವಾಗ್ಲೂ ಇನ್ನೋಸೆಂಟ್ ಅಂತ ಹೇಳಿ. ಯಾಕಂದರೆ ಅವಳದು ಇಲ್ಲಿ ಹೇಗೆ ಉಂಟು ಅದೇ ನಾಲಿಗೆಯಲ್ಲಿ ಸಹ ಬರ್ತದೆ ಆ ಹುಡುಗಿಗೆ. ಅದರ ನಂತರ ಅವಳು ಎಂತ ಇದ್ರೂ ಪಾಪ ಯಾರನ್ನು ಪ್ರೀತಿ ಮಾಡ್ತಾಳೆ ನೋಡಿ, ಅವರೇ ಎಲಿಮಿನೇಷನ್ ಆಗಿ ಹೋಗ್ತಾ ಇದ್ದಾರೆ. ಮೊನ್ನೆ ನೋಡಿ ನೀವು ನೋಡಿರ್ಬೋದು, ಫಸ್ಟಿಗೆ ಮಲ್ಲಮ್ಮನನ್ನು ಅಜ್ಜಿ ಅಜ್ಜಿ ಅಂತೇಳಿ ಪಾಪ ಅವರೊಟ್ಟಿಗೆ ನೀವು ಕೂತ್ಕೊಂಡು ಮಾತನಾಡ್ತಾ ಇರ್ತಾಳೆ. ಅದರ ನಂತರ ಅವರು ಎಲಿಮಿನೇಷನ್ ಆಗಿ ಆಗಿ ಹೋಗುವಾಗ ಕೂಡ ಮೂಲೆಯಲ್ಲಿ ಕೂತ್ಕೊಂಡು ಕೂಗಿದ್ದು ಅವಳೇ ಒಬ್ಳು. ರಿಯಲ್ ಆಗಿ ಅತ್ತಿದ್ದಾಳೆ ಅವಳು ಪಾಪ ಅಜ್ಜಿಯೇ ಹೋಗಿಬಿಟ್ರೆ. ನಂತರ ಅವಳು ಪಾಪ ಅವಳದೆಲ್ಲ ಹೇಳ್ತಾ ವಿಷಯ ಹೇಳ್ತಿದ್ದದ್ದು ಚಂದ್ರಪ್ರಭನ ಹತ್ರ. ಅಲ್ಲಿ ಅವನ ತಾಯಿಯ ಬಗ್ಗೆ ಒಂದು ಡೋಲು ಬಡಿಯೋದೊಂದು ಹೇಳುವಾಗ ಅವನು ಹೇಳ್ತಾನೆ, ನನಗೆ ನನ್ನ ತಾಯಿದು ಎನಿಸ್ತದೆ. ಆಗ ಅವನಿಗೆ ಚೇರಪ್ ಆಗಿ ಈ ಹುಡುಗಿ ಕೂತ್ಕೊಂಡು ಮಾತನಾಡ್ತಾ ಇರ್ತಾಳೆ. ಅದರ ನಂತರ ಅವನು ಏನೋ ಒಂದು ಅವರಿಗೊಂದು ಪಟ್ಟಿ ಕೊಡಲಿಕ್ಕೆ ಇರ್ತದೆ, ಒಂದೊಂದು ಮೂರ್ಖ ಉಸರವಳ್ಳಿ ಆ ರೀತಿಯೆಲ್ಲ. ಅದರ ನಂತರ ಅವನಿಗೆ ಎರಡು ಮೂರು ಪಟ್ಟಿ ಬರ್ತದೆ. ಆಗ ಅವನು ಏನೋ ಒಂದು ಮೈಂಡ್ ಅಪ್ಸೆಟ್ ಆಗಿ ಅವನು ಸಡನ್ ಅಲ್ಲಿ ಕೂತ್ಕೊಂಡು sudeep ಸರ್ ಮಾತನಾಡ್ತಿರುವಾಗಲೇ ಇಮ್ಮಿಡಿಯೇಟ್ ಎದ್ದುಕೊಂಡು ಹೋಗ್ತಾನೆ.
ಆವಾಗ ಕೂಡಲೇ ಓಡಿ ಹೋದದ್ದು ಫಸ್ಟ್ ರಕ್ಷಿತಾ. ಓಕೆ, ಅವಳು ಹೇಳಿದ, ಅಯ್ಯೋ ಅಣ್ಣ ಎಂತಾಯಿತು ನಿಮಗೆ, ಅವಳು ಕೂಗ್ತಾಳೆ, ಗೊತ್ತಾಯ್ತಾ? ಇದೆಲ್ಲ ಫೇಕ್ ಆಗಿರುವುದಿಲ್ಲ, ಕೂಗುದೆಲ್ಲ ರಿಯಲ್ ಆಗಿರ್ತದೆ. ಯಾಕಂದರೆ ಅವಳು ತುಂಬ ಹಚ್ಕೊಂಡು ಬಿಟ್ಟರೆ ಎಲ್ಲರನ್ನು ತುಂಬ ಹೃದಯದಿಂದ ಇದು ಮಾಡ್ತಾಳೆ. ಮತ್ತು ಇನ್ನೊಂದು ಏನಂದರೆ, ನಮ್ಮ ತುಳುನಾಡಿನ ಜನರು ರಿಯಲ್ ಆಗಿ ಒಂದು ನೈಂಟಿ ಪರ್ಸೆಂಟ್ ಜನರು ಹೃದಯವಂತರಿರ್ತಾರೆ. ನಮಗೆ ಎಲ್ಲಿ ಪ್ರೀತಿ ಸಿಗ್ತದೆ ಅಲ್ಲಿ ಖಂಡಿತವಾಗ್ಲೂ ನಾವು ಅವರಿಗೆ ದುಪ್ಪಟ್ಟು ಪ್ರೀತಿ ನಾವು ಕೊಡ್ತೇವೆ. ಓಕೆ, ಇದು ನಮ್ಮ ಕರಾವಳಿ ತುಳುನಾಡಿನ ಜನರ ಒಂದು ಹೃದಯ. ಓಕೆ, ಸೊ ಹಾಗಾಗಿ ಅವಳು ಪ್ಲೀಸ್ ಅಣ್ಣ ಒಳಗೆ ಬನ್ನಿ ಅಣ್ಣ, ನಿಮಗೆ ಏನಾಯ್ತಣ್ಣ ಅಂತ ಹೇಳಿ ಕೂಗ್ತಾಳೆ. ನಿನ್ನೆದೊಂದು ಇದರಲ್ಲಿ ಬಿಗ್ ಬಾಸಲ್ಲಿ ನೀವು ನೋಡಿ, ಗೊತ್ತಿಲ್ಲದೆ ನೀವು ಒಟ್ರಾಸಿ ಒಂದು ಮಾತನಾಡಬೇಡಿ. ಹಾಗಾಗಿ ಆ ಒಂದು ಹುಡುಗಿಗೆ ಅದರ ನಂತರ ಧ್ರುವಂತ ಏನು ಮಾಡ್ತಾನೆ, ಅವಳು ಜಗಳ ಮಾಡುವಾಗ ಬೆಬ್ ಜಗಳ ಮಾಡುವಾಗ ಎಲ್ಲ ಸ್ಪಷ್ಟ kannada ಮಾತನಾಡ್ತಾಳೆ. ಮತ್ತು ಇನ್ನೊಂದು ಇದರಲ್ಲಿ sudeep ಸರ್ ಇದು ವೀಕೆಂಡ್ ಬರುವಾಗ ಅವಳು ಅದೇ ಅದೇ ಗೊತ್ತುಂಟಾ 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 ಅಂತ ಹೇಳ್ತಾನೆ. ಇವನು ಫಸ್ಟ್ ಆಫ್ ಆಲ್ ಅವ ಅವಳಿಗೆ ಪಾಯಿಂಟ್ ಔಟ್ ಮಾಡಿ ಹೇಳ್ತಾನಲ್ಲ, ಇವನೇ ಫೇಕ್ ಜನ ಅಂತ ನಾನು ಹೇಳ್ತೇನೆ. ಯಾಕಂದರೆ ಅವನು ಫಸ್ಟಿಗೆ ಅವಳೊಟ್ಟಿಗೆ ಒಳ್ಳೆ ರೀತಿಯಲ್ಲಿ ಇರ್ತಾನೆ. ಈ ಹುಡುಗಿ ಕೂಡ ಪಾಪ ಅಣ್ಣ ಅಣ್ಣ ಅಂತ ಹೇಳ್ತಾ ಹೇಳ್ತಾ ಇರ್ತಾಳೆ. ಅದರ ನಂತರ ನಮ್ಮ ಈಗ ನಾವು ಆದರೆ bigboss ಅನ್ನು ನೋಡ್ತಾ ಇರ್ತೀವಿ, ನಮಗೆ ಬ್ಯಾಕ್ ಆಫ್ the camera ಅಲ್ಲಿ ಎಂತ ಆಗ್ತದೆ ನಮಗೆ ಪ್ರತಿಯೊಂದು ಆ್ಯಕ್ಟಿವಿಟೀಸ್ ನಾವು ನೋಡ್ತಾ ಇರ್ತೇವೆ. ಆದರೆ ಪಾಪ ಈ ಹುಡುಗಿಗೂ ಗೊತ್ತಿರೋದಿಲ್ಲ. ಅದರ ನಂತರ ಅವರು ಒಂದು ಲೆಟರ್, ಮನೆಯಿಂದ ಒಂದು ಲೆಟ್ರ್ ಬಂದಿರ್ತದೆ. ಆಗ ಲೆಟ್ರ್ ಬರುವಾಗ ಇವನು ಹೇಳುದು ಅಲ್ಲಿ ಕ್ಲಿಯರಾಗಿ ಟಿ ವಿಯಲ್ಲಿ ತೋರಿಸೋದು ಇವಳಿಗೆ ಗೊತ್ತಾಗ್ತದೆ. ಅದರ ನಂತರ ಇವಳ ನಿಜ ಅವನ ನಿಜ ಬಣ್ಣ ಇವಳಿಗೆ, ಯಾರಿಗೆ, ರಕ್ಷಿತನಿಗೆ ಗೊತ್ತಾಗ್ತದೆ. ಓಕೆ, ಸೊ ಅದರ ನಂತರ ಅವಳಿಗೆ ಗೊತ್ತಾಗಿ ಅವಳು ಹೇಳ್ತಾಳೆ ಇವನು ಕುತಂತ್ರಿ ಅಂತೇಳಿ. ಯಾಕಂದರೆ ಅವನು ನಾಮಕೆ ವಸ್ತಿ, ಈ ಕಡೆಯಿಂದ ಈ ಕಡೆಗೆ ಇರ್ತಾನೆ, ಆ ಕಡೆಯಿಂದ ಆ ಕಡೆಗೆ ಇರ್ತಾನೆ. ಅವನು ಗಾಳಿ ಬಂದ ಕಡೆ ಇದು ಕೊಡೆ ಹಿಡಿಯುವವನು ಅಂತ ಮೂರ್ಖಾಸಿನವನು. ಹಾಗಾಗಿ ಅವನು ರಿಯಲ್ ಫೇಕ್, ಗೊತ್ತಾಯ್ತಾ? ಒಂದ ಅವನು ಒಂದು ಒಳ್ಳೆ ಮನುಷ್ಯ ಆಗಿರ್ತಿದ್ರೆ ಈಗ ಈ ಹುಡುಗಿನೂ ತುಳುನಾಡಿನ ಅವಳು, ಇವನು ಅದೇ ಕರಾವಳಿ ಹುಡುಗ, ಇವನು ಒಂದ ಅವಳಿಗೆ ಸಪೋರ್ಟ್ ಮಾಡಬೇಕಿತ್ತು. ಒಂದು ಅಣ್ಣ ಅಂತ ಹೇಳಿದ ನಂತರ ಆ ಹುಡುಗಿಗೆ ರಿಯಲ್ ಆಗಿ ಸಪೋರ್ಟ್ ಮಾಡಬೇಕಿತ್ತು. ಅದು ಬಿಟ್ಟು ಅವರಿಗೆ ಬಕೆಟ್ ಇಟ್ಕೊಂಡು ಅವರ ತಾಳಕ್ಕೆ ಮೇಳ ಹಾಕಿಕೊಂಡು ಕೂತ್ಕೊಂಡದ್ದು ಯಾರು? ಇವನು ಧ್ರುವಂತ. ಧ್ರುವಂತ ರಿಯಲಿ ಫೇಕ್. ತುಂಬ ಮಂದಿ ಅವನಿಗೆ ರೆಕಗ್ನೈಸ್ ಮಾಡಿದರೆ ಅವನು ಫೇಕ್ ಅಂತ. ಮಾರಾಯ ಧ್ರುವ, ಈ ಒಂಜಿ ಮಲ್ಲ ಸ್ಟೈಲ್ ಅಲೆಗ್ ರಕ್ಷಿತಾಗ ಪನ್ಪತ ನಿನ್ನ ಲೈಫೇ ಒಂಜಿ ಗುಡಿಸಿ ಗುಂಡ ಅಂತರ ಆತಂದು. ರಡ್ಡನೆ ಪಂಡ ಈ ಅಲ್ಪ kannada ಸೀರಿಯಲ್ ಪೂರ ಮಲ್ದ ಅಂಚಾದ kannada ಈ ಸ್ಪಷ್ಟ ಪಾತೇರ್ದ ಈ ನಿಜವಾದ ಅಪ್ರಿಷಿಯೇಟ್ ಮನ್ಪೋಡು ಮೇ. ಅಲ್ಲಿಗ ಅಲ್ಲಿ ಬಾಂಬೆ ಇತ್ತಿನಲ್ಲ ಒಂಜಿ kannada ಕಲ್ತೊಂದುಲ್ಲತ, kannada ಕಲ್ಪೆರೆ ಏತ್ ಕಷ್ಟ ಉಂಡು ಅವು ಅಕ್ಲೆಕ್ಲೆಗ್ ಒಂಜಿ ಪಾಪ ಅಲ್ಲಿ ಒಂಜಿ ಕಲ್ತದ ಒಂಜಿ ಮನ್ ಪಾತೆರೊಲೊಂದು ಪನ್ನಗ ಈ ನಿಜವಾದ ಉಂಡತ ಈ ಲ ಒಂದು ಕರಾವಳಿ ಹುಡುಗಿನತ ಈ ಆ ಪೊಣ್ಣನ ಅಪ್ರಿಷಿಯೇಟ್ ಮಲ್ದೋಡು. ಎನ್ನ ಮಿಗ್ದಿ ಈ ತಾಣಲ್ಲ ಒಂಜಿ ಪಾತೆರೊಲತ ಮಂತೋಡು. ಈ ದಾದ ಕುಲೊಂದು ಮಂತೊಂದುಲ್ಲ, ಈ ದಾದ ಕುಲ ಈ ಬಾರಿ ಎಡ್ಡೆ ಸೊಬಗೆನ ನಿನ್ನ ಇಡೀ ಉಂಡತ ಗುಡಿಸಿ ಗುಂಡ ಅಂತಾರಾತನ ಇಡೀ ಒಂಜಿ ನೆಟ್ಟು ಬರೋದನ್ನು ಪೂರ ವೈರಲ್ ಆತನ ಈ ದಾದ ಪೂರ ಮಲ್ದ ಪಣ್ಣದು. ಫಸ್ಟ್ ನಿನ್ನ ದಿಕ್ಕೆಲ್ನ ತೂಲ ಬಕ್ಕ ಬಾಕಿದಕ್ಕನ ದಿಕ್ಕೆಲ್ ಕೈ ಪಾಡ್ರೆ ಬಲ್ಲ ಪಣ್ಣದು. ಸೊ ಹಾಗಾಗಿ ಯಾರನ್ನು ಯಾರ ಬಗ್ಗೆನೂ ಜಡ್ಜ್ಮೆಂಟ್ ಮಾಡ್ಲಿಕ್ಕೆ ಹೋಗಬೇಡಿ. ನಾವು ನಮಗೆ ಆಗದಿದ್ರೆ ನಮಗೆ ಹೊಟ್ಟೆ ಕಿವುಚುತ್ತದೆ. ಆಗ ನಾನು ಖಂಡಿತವಾಗ್ಲೂ ವೀಡಿಯೋ ಮಾಡ್ತೇನೆ ಅಂತ ಒಂದು ಎರಡು ವಾರಕ್ಕಿಂತ ಮುಂಚೆನೇ ಹೇಳಿದ್ದೇನೆ. ಒಂದು ವೇಳೆ ಅವಳಿಗೆ ಏನಾದರೂ ಆದರೆ ನಾನು ಖಂಡಿತವಾಗ್ಲೂ ವೀಡಿಯೋ ಮಾಡ್ತೇನೆ ಅಂತೇಳಿ. ನಾನು ಒಂದು ವೇಳೆ ಫೇಮಸ್ ಆಗಬೇಕಿದ್ರೆ, ನನಗೆ ವ್ಯೂಸ್ ಬರಬೇಕಂತಿದ್ರೆ ನಾನು ಖಂಡಿತವಾಗ್ಲೂ ರಕ್ಷಿತನದೇ ಫೇಸ್ ಆಗ್ತಿದ್ದೆ, ರಕ್ಷಿತನದೇ ಬಗ್ಗೆ ಬಿಗ್ ಬಾಸಿನ ಬಗ್ಗೆ ಟೈಟಲ್ ಆಗ್ತಿದ್ದೆ. ಆವಾಗಲೇ ನೀವು ಎಣಿಸ್ಕೊಳ್ಳಿ. ಓಕೆ, ಸೊ ನನ್ನನ್ನು ಬೇರೆಯವರಿಗೆ ಕಂಪೇರ್ ಮಾಡಲಿಕ್ಕೆ ನೀವು ಹೋಗಬೇಡಿ. ಮತ್ತು ನಿಮ್ಮ ಈ ಒಂದು ಚೀಪ್ ಮೆಂಟಾಲಿಟಿ ಉಂಟಲ್ಲ, ಇದನ್ನು ನಿಮ್ಮ ಹತ್ರನೇ ಇಟ್ಕೊಳ್ಳಿ, ನನ್ನ ಹತ್ರ ತೋರಿಸಲಿಕ್ಕೆ ಬರಬೇಡಿ. ಇನ್ನೊಬ್ಬ ಮೂರು ಕಾಸಿನವ ಹೇಳಿದ ಏನಂದರೆ, ನನಗೆ ಎಂತ ಹೇಳಿದಾನೆ ಗೊತ್ತಾ? ಬೇವರ್ಸಿಗೆ ಹೇಳುದು, ಆ ಮೂರು ಕಾಸಿನವನಿಗೆ ಹೇಳುದು, ಅದು ನಾನಲ್ಲ, ಒಂದ ನಿನ್ನ ಹೆಂಡತಿ ಆಗಿರಬೇಕು. ಯಾಕಂದರೆ ಆ ಒಂದು ಪದ ಬರೋದು ಅಂಥವರಿಗೇನೆ, ಯಾಕಂದರೆ ನಿನ್ನ ಮನೆಯಲ್ಲಿ ಇರಬೇಕು. ಹಾಗಾಗಿ ನಿನ್ನ ಹೆಂಡತಿಯನ್ನು ಅದೇ ಒಂದು ಪದದಲ್ಲಿ ನೀನು ಹೇಳಿರ್ತೀಯ, ಹಾಗಾಗಿ ನಿನ್ನ ಬಾಯಲ್ಲಿ ಅದು ಬಂದಿದೆ. ಯಾಕಂದರೆ ನಿನ್ನ ಹೆಂಡತಿದ್ದಾಳಲ್ಲ, ನಿನ್ನನ್ನು ಬಿಟ್ಟು ಬೇರೆ ಒಂದು ಗಂಡಸಿನೊಟ್ಟಿಗೆ ಓಡಿ ಹೋಗಿರಬೇಕು. ಅದಕ್ಕೋಸ್ಕರ ನೀನು ಅವಳಿಗೆ ಹೇಳ್ತಿದ್ದ ಪದವನ್ನು ಇಲ್ಲಿ ಬಂದು ಮಾಡಿದೆ. ನಿನ್ನಂಥವ ಮೂರು ಕಾಸಿನವರು ಉಂಟಲ್ಲ, ನೀವು ಕಮೆಂಟಲ್ಲಿ ಬಂದು ನಾಯಿಯಾಗಿ ಬೊಗಳೋದಲ್ಲ, ನಿಮ್ಮಂಥ ಗಂಡಸರುಂಟಲ್ಲ, ಎದುರಲ್ಲಿ ಸಿಕ್ಕಿದ್ರೆ ಉಂಟಲ್ಲ, ಕಾಲಲ್ಲಿದ್ದ ಚಪ್ಪಲ್ ತೆಗೆದು ಸಾರಿ ಕೊಡ್ತೇನೆ ನಾನು, ಆ ಕಡೆ ಈ ಕಡೆ ನೋಡಿದಿಲ್ಲ. ನಿನ್ನಂಥ ನಾಯಿಗಳು ಎದುರು ಬರಬೇಕು, ಕಮೆಂಟಲ್ಲಿ ಎಂಥ ಸಾವಿದು ಮಾತನಾಡೋದ, ನಿನ್ನಂಥ ಫೇಕ್ ಐಡಿಯಲ್ಲಿ ಬಂದು ನಮಗೆ ಸಹ ಹಾಕ್ಲಿಕ್ಕೆ ಆಗೋದಿಲ್ಲ. ನಮಗೆ ಅಷ್ಟು ನಿನ್ನಷ್ಟು ನಿನ್ನಷ್ಟು ಬೋಳಿ ಮಗನಷ್ಟು ಪುರ್ಸೊತ್ತು ನಮಗೆಲ್ಲ ಗೊತ್ತಾಯ್ತಾ? ನೀನು ಒಂದೇ ಅಪ್ಪನಿಗೆ ಹುಟ್ಟುಗ ಹುಟ್ಟಿದ್ದಾದರೆ ನೀನು ಖಂಡಿತವಾಗ್ಲೂ ನೀನು ಎದುರಲ್ಲಿ ಬಾ. ಅದು ಬಿಟ್ಟು ನೀನು ಹಾಗೆ ಹೀಗೆ ಅಂತೇಳಿ ಒಂದ ನೀನು ಅವಳಿಗೆ ಇಟ್ಕೊಂಡವನು, ಯಾರಿಗೆ ಅಶ್ವಿನಿಯ ಪರವಾಗಿ ನೀನು ಮಾತನಾಡಿದೆಲ್ಲ ಅವಳದು ನೀನು ಇಟ್ಕೊಂಡವನು. ಇಲ್ಲದಿದ್ದರೆ ನಿನಗೆ ಆ ರೀತಿ ಕುಕ್ಕುತ್ತಾ ಇರಲಿಲ್ಲ. ನೀನು ನಿನಗೆ ಅವಳೇನು ನಿನ್ನ ಕುಟುಂಬದವಳ ಅಥವಾ ನಿನ್ನ ಏನಾಗಬೇಕು? ನೀ ನೀನು ಹಾಗೆ ಹೇಳುವುದಾದರೆ ನಿನ್ನ ಹೆಂಡತಿ ಅಥವಾ ನೀನು ಯಾರನ್ನು ಇಟ್ಕೊಂಡಿದ್ದಿ ನೋಡು, ಅವರೇ ಆದ ಆ ಒಂದು ಪದದಲ್ಲಿ ಯೂಸ್ ಮಾಡಿದೆಲ್ಲ ಅದೇ ಆಗಿರಬೇಕು. ಅದಕ್ಕೋಸ್ಕರ ನಿನಗೆ ಎಲ್ಲರೂ ಕಾಮಾಲೆ ಕಣ್ಣಿಗೆಲ್ಲವೂ ಹಳದಿಯಂತೆ, ಅದೇ ರೀತಿ ನಿನಗೆ ಎಲ್ಲ ಹೆಂಗಸರು ಅದೇ ರೀತಿ ಕಾಣ್ತದೆ. ಮೂರು ಕಾಸಿನವ ನಿನ್ನಂಥ ಬೇವರ್ಸಿ ಎದುರು ಬಂದರೆ ಖಂಡಿತವಾಗ್ಲೂ ನಾನು ಆಚೀಚೆ ನೋಡೋದಿಲ್ಲ, ಹೊಡಿತಿದ್ದೆ, ಗ್ಯಾರಂಟಿ ಹೊಡಿತಿದ್ದೆ ನಾನು. ಕಮೆಂಟಲ್ಲಿ ಎಂತ ಸಾವಿದು ನೀನು ಇದು ಮಾಡಿದ್ರೆ ನಿನ್ನ ಪೌರುಷತ್ವವನ್ನು ಎಲ್ಲಿ ತೋರಿಸ್ಬೇಕು ಅಲ್ಲಿ ತೋರಿಸ, ಹಲ್ಕಟ್ ನಾಯಿ, ಥೂ ನಿನ್ನ ಮುಖಕ್ಕೆ. ಅದರ ನಂತರ ಇನ್ನೊಂದು ನನಗೆ ಬಂದಿತ್ತು, rakshthashetty ನಮ್ಮ ಉಡುಪಿಯವಳು, ಉಡುಪಿಯವಳು ಅಂತ ಹೇಳಿ ಮೆನ್ಷನ್ ಮಾಡಿ ಅಂತ ಹೇಳಿ. ನೋಡಿ, ನಾನು ಉಡುಪಿ ಪಡುಬಿದ್ರೆ ಅಂತ ಹೇಳಿ ಎಲ್ಲಿ ಮೆನ್ಷನ್ ಮಾಡಲಿಲ್ಲ. ಆ ಹುಡುಗಿಯ ಇದು ಅಜ್ಜಿಯ ಮನೆ ಪಡುಬಿದ್ರೆಯಲ್ಲಿ ಇರುವುದು. ಅಂತೂ ಇಂತೂ ಅವಳು ತುಳುನಾಡಿನ ಹುಡುಗಿ. ತುಳುನಾಡಿನ ಹುಡುಗಿ ಅಂತ ಹೇಳಿದರೆ ಕರಾವಳಿ ಹುಡುಗಿ. ಎಲ್ಲರೂ ನಾವು ಅವಳಿಗೆ ಆ ಅಲ್ಲಿದ್ದದು ಇಲ್ಲಿದ್ದದಂತ ಹೇಳಿ ಯಾರೂ ಸಪೋರ್ಟ್ ಮಾಡ್ತಿಲ್ಲ. ಅವಳು ಒಟ್ರಾಸಿ ತುಳುನಾಡಿನ ಹುಡುಗಿ, ಕರಾವಳಿ ಹುಡುಗಿ. ನಾವು ಅಲ್ಲಿದ್ದು ಹುಟ್ಟಿದ್ದು ಇಲ್ಲಿದ್ದು ಹುಟ್ಟಿದಂತ ನಾನು ಎಲ್ಲಿ ಕೂಡ ಮೆನ್ಷನ್ ಮಾಡಲಿಲ್ಲ. ಸೊ ನೀವು ನಿಮ್ಮ ಚೀಪ್ ಮೆಂಟಾಲಿಟಿಯನ್ನು ಬಿಟ್ಟು ನೀವು ಒಳ್ಳೆ ರೀತಿಯಲ್ಲಿ ಆ ಹುಡುಗಿಗೊಂದು ಸಪೋರ್ಟ್ ಮಾಡಿ. ಅದು ಬಿಟ್ಟು ನೀವು ಉಡುಪಿಯನ್ನು ಮೆನ್ಷನ್ ಮಾಡಿ, ಅದು ಮೆನ್ಷನ್ ಮಾಡಿ ಅಂತ ಹೇಳೋದು ಬೇಡ ಅಷ್ಟೇ ನಾನು ಹೇಳ್ತೇನೆ. ನಮ್ಮ ಕರಾವಳಿಯ ಹುಡುಗಿ, ನಮ್ಮ ತುಳುನಾಡಿನ ಹುಡುಗಿ, ನಮಗೆ ಕೂಡ ತುಂಬ ಪ್ರೌಡ್ ಫೀಲ್ ಉಂಟು. ಯಾಕಂದರೆ ಅವಳು ಒಳ್ಳೆ ರೀತಿಯಲ್ಲಿ ಡೀಸೆಂಟ್ ಇದ್ದಾಳೆ. ಎಲ್ಲರೂ ಒಂದು ಅಸಂಬದ್ಧವಾಗಿ ಡ್ರೆಸ್ ಹಾಕ್ತಿರುವಾಗ ಆ ಹುಡುಗಿದು ಡ್ರೆಸ್ಸಿಂಗ್ ಸ್ಟೈಲು ನೋಡಿ, ಅವಳು ಮಾತನಾಡೋದು, ಒಂದು ಪ್ರೀತಿ ಕೊಟ್ಟರು ಉಂಟಲ್ಲ, ಹತ್ತು ಪ ಅದರದ್ದು ದುಪ್ಪಟ್ಟು ಪ್ರೀತಿ ಕೊಡುವವಳು ಯಾರು? ರಕ್ಷಿತಾ. ಗಿಲ್ಲಿ ಪಾಪ ಪಾತ್ರೆ ತೊಳಿತೆ ಪಾತ್ರೆ ತೊಳೆಯುತ್ತಾ ಇರುವುದಿಲ್ಲ. ಈ ಹುಡುಗಿ ಹೋಗಿ ಪಾಪ ಅವಳಿಗೆ ಅಣ್ಣ ಅಂತ ಹೇಳಿ ಸಪೋರ್ಟ್ ಮಾಡ್ತಾ ಇರ್ತಾಳೆ. ಅದು ನಮ್ಮ ಕರಾವಳಿಯ ಒಂದು ತುಳುನಾಡಿನ ಜನರ ಒಂದು ಮಾನವೀಯತೆ ಹೃದಯವಂತಿಕೆ ಅಂತ ನಾನು ಹೇಳ್ತೀನಿ. ಅದಕ್ಕೋಸ್ಕರ ನನಗೆ ಆ ಹುಡುಗಿ ಇಷ್ಟ ಅಂತ ನಾನು ಹೇಳ್ತೀನಿ. ಓಕೆ, ಅದರ ನಂತರ ಅದು ಆಯ್ತಲ್ಲ, ನಾನು ಅದೇ ಒಂದೊಂದು ಪಾಯಿಂಟ್ಸನ್ನು ನಾನು ಇಟ್ಕೊಂಡಿದ್ದೇನೆ, ಯಾಕಂದರೆ ನನಗೆ ತಲೆಯಲ್ಲಿ ನೆನಪು ಶಕ್ತಿ ತುಂಬ ಕಮ್ಮಿ. ಅದು ಆಯಿತು. ಹಾಂ, ಮತ್ತು ಮತ್ತು ರಕ್ಷ ಇವಳು ಅಶ್ವಿನಿ ಗೌಡ ಮತ್ತು ಜಾನ್ವಿ ಇಬ್ಬರು ಮತ್ತೆ ಒಂದಾಗಿದ್ದಾರೆ. ಯಾಕಂದರೆ ಅವಳಿಗೆ ಅವಳು ಒಂದು ಗೇಮ್ ಆಟ ಆಡ್ತಿದ್ದಾಳೆ. ಯಾಕಂದರೆ ಅಶ್ವಿನಿ ಗೌಡದ ಒಳಗಡೆ ಗೇಮ್ ತಿರುಗ್ತಾ ಇರ್ತದೆ. ಈಗ ಅವಳು ಜಾನ್ವಿ ಇವರ rakshithashettyಯ ಸೈಡಲ್ಲಿ ಗ್ರೂಪಿಸಮ್ ಆಗಿರ್ತದೆ. ಅದಕ್ಕೋಸ್ಕರ ಇವಳು ಇನ್ನು ಅವಳೊಟ್ಟಿಗೆ ಅವರೊಟ್ಟಿಗೆ ಸೇರಿದರೆ ಇನ್ನು ಇವರನ್ನು ಸದೆ ಬಡಿಲಿಕ್ಕೆ ಆಗೋದಿಲ್ಲ ಅಂತೇಳಿ ಒಂದು ಫೇವರಿಸಮ್ ಮಾಡ್ತಾಳೆ ಅವಳು. ಅವಳೊಂದು ಸ್ಯಾಕ್ರಿಫೈಸ್ ಮಾಡ್ತಾಳೆ. ಲೆಟರ್ ಬರುವುದನ್ನು ಇವಳಿಗೆ ಕೊಟ್ಟು ಇವಳು ಸಹ ಕ್ಲೀನ್ ಬೋಲ್ಡಾಗಿ ಅವಳೊಟ್ಟಿಗೆ ಇದ್ದಾರೆ. ಈಗ ಮತ್ತೆ ನಿನ್ನೆ ಒಂದು ಬಿಗ್ ಬಾಸಲ್ಲಿ ನೋಡುವಾಗ ಸ್ವಲ್ಪ ಕ್ಲ್ಯಾಶ್ ಆಗ್ತಾ ಉಂಟು ಅವರಿಗೆ. ನೋಡುವ ಎಲ್ಲಿಯ ತನಕ ಹೋಗ್ತದೆ ಅಂತೇಳಿ. ಮತ್ತು ಇನ್ನೊಂದು ಕೆಲವರು ಹೇಳಿದರು sudeep ಸರ್ ತುಂಬ ಪಾರ್ಶಿಯಾಲಿಟಿ ಮಾಡ್ತಾರಂತ. ಇಲ್ಲ, ಅವರು ಖಂಡಿತವಾಗ್ಲೂ ಪಾಯಿಂಟ್ ಔಟ್ ತೆಗೆದು ತೆಗೆದು ಮಾತನಾಡ್ತಿದ್ದಾರೆ. ಧ್ರುವಂತಿಗೆ ಒಂದು ಕ್ವಶನ್ ಹಾಕಿದ್ದಾರೆ, ನೀನು kannada kannada ಅವಳು kannada ಕರೆಕ್ಟ್ ಬ ಹೀಗೆ ಮಾತನಾಡ್ತಾಳೆ, ಅಲ್ಲಿ ಬರುವಾಗ ಬೆಬ್ಬೆ ಬೆ ನಿನ್ನದು kannada ಕರೆಕ್ಟ್ ಉಂಟಾ ಅಂತ ಕೇಳಿದ್ದಾರೆ. ಮತ್ತು ಇವಳಿಗೂ ಅಶ್ವಿನಿ ಗೌಡನಿಗೂ ಕರೆಕ್ಟಾಗಿ ಮಾತನಾಡಿದ್ದಾರೆ ನಿನ್ನೆದೊಂದು ಬಿಗ್ ಬಾಸಲ್ಲಿ. ಸೊ ಪಾರ್ಶಿಯಾಲಿಟಿ ಇಲ್ಲ. ಆದರೆ ಒಂದು ನನಗೆ ಆಶ್ಚರ್ಯ ಆಗ್ತದೆ ಏನಂದರೆ, ಇವಳಿಗೆ ಅಶ್ವಿನಿ ಗೌಡಗೆ ಹೊರಗಡೆ ತುಂಬ ಮಂದಿ ಹೇಟರ್ಸ್ ಇದ್ದಾರೆ. ಯಾಕಂದರೆ ಅವಳದು ನಿಜ ವ್ಯಕ್ತಿತ್ವವನ್ನು ಬಿಗ್ ಬಾಸಲ್ಲಿ ತೋರಿಸಿಕೊಟ್ಟಿದ್ದಾಳೆ. ಆದರೆ ಅವಳು ಅಷ್ಟು ಓಟು ಅವಳಿಗೆ ಕೊಡುದು ಯಾರು, ಅಥವಾ ಅವಳು ವಿನ್ನಾಗಿ ಬರುವುದೇ ಹೇಗೆ ಅಂತ ನಮಗೆ ಯಾರಿಗ ಅದೊಂದು ಕ್ವಶನ್ ಮಾರ್ಕ್ ಆಗಿದೆ. ಇದೇನು ಅವಳನ್ನು ಬಚಾವ್ ಮಾಡಲಿಕ್ಕೆ ಇರುವಂಥ ಗೇಮ ಏನಂತ ಗೊತ್ತಿಲ್ಲ, ಕಾದು ನೋಡುವ, ಇನ್ನಷ್ಟು ಬರ್ತದಲ್ಲ ಆಗ ನಮಗೇನೆ ಗೊತ್ತಾಗ್ತದೆ ಏನಂತ ಹೇಳಿ. ಮತ್ತು ಇನ್ನೊಂದು ಏನಂದರೆ, ಸೂರಜ್ ಮತ್ತು ರಾಶಿಕನನ್ನು ಹೈಲೈಟ್ಸ್ ಆಗಿ ತೋರಿಸಬೇಡಿ. ಯಾಕಂದರೆ ಅವರದ್ದು ಪ್ರಣಯ ಪ್ರಸಂಗ ಮತ್ತು ಜಿಂಗ ಚಕ ಎಲ್ಲ ಇದು ಜಾಸ್ತಿ ಇದರಲ್ಲಿ ತೋರಿಸಬೇಡಿ ಬಿಗ್ ಬಾಸಲ್ಲಿ. ಯಾಕಂದರೆ ಇದು ನಮ್ಮದು ಫ್ಯಾಮಿಲಿ ಶೋ ಅಂತ ಪ್ರತಿಯೊಂದು ಮಕ್ಕಳು ಸಮೇತ ಈ ಒಂದು ಶೋ ಅನ್ನು ನೋಡ್ಕೊಳ್ತಾ ಇರ್ತಾರೆ. ಸೊ ಹಾಗಾಗಿ ನಮಗೆ ಒಂಥರ ಮಕ್ಕಳನ್ನು ಕೂತ್ಕೊಳ್ಳಿಸಿ ನೋಡುವಾಗ ನಮಗೆ ಒಂಥರ ಮುಜುಗರ ಆಗ್ತದೆ. ಅವಳು ಹಗ್ ಮಾಡೋದು, ಅದರ ನಂತರ ಎಂತೆಲ್ಲ ಅವಳದ್ದು ಆ್ಯಕ್ಟಿವಿಟೀಸ್. ಅವನಿಗಾದರೂ ಹುಡುಗಾಗಿ ಅವನಿಗೆ ನಾಚಿಕೆ ಉಂಟು, ಆದರೆ ಇವಳಿಗೆ ನಾಚಿಕೆ ಇಲ್ಲ. ಮೇ ಮೇಲೆ ಬಿದ್ದು ಎಂತೆಲ್ಲ ಮಾಡ್ತಾ ಇರ್ತಾಳೆ, ಚೇಷ್ಟೆ ಕಪಿ ಚೇಷ್ಟೆ ಮಾಡ್ತಾ ಇರ್ತಾಳೆ. ಅದನ್ನು ಅವರನ್ನು ಆದಷ್ಟು ಹೈಲೈಟ್ಸ್ ಮಾಡಬೇಡಿ, ಬೇರೆಯವರೆಲ್ಲ ಆ್ಯಕ್ಟಿವಿಟೀಸ್ ಮಾಡ್ತಾ ಇರ್ತಾರೆ. ಗಿಲ್ಲಿಯನ್ನು ಹೈಲೈಟ್ಸ್ ಮಾಡಿ, ರಕ್ಷಿತನನ್ನು ಹೈಲೈಟ್ಸ್ ಮಾಡಿ. ರಕ್ಷಿತ ತುಂಬ ಕಾಮಿಡಿ ಎಲ್ಲ ಮಾತನಾಡ್ತಿರ್ತಾಳೆ. ಗಿಲ್ಲಿ ತುಂಬ ಇಷ್ಟ ಆಗ್ತದೆ ನನಗೆ. ನನಗೆ ಇಷ್ಟ ಆಗೋದಂದರೆ ಗಿಲ್ಲಿ, ಕಾವ್ಯ, ಧನುಷು, ಅಭಿ, ರಘು, ಮತ್ತು ಇನ್ನೊಂದು ಯಾರು ಚಂದ್ರಪ್ರಭ ಇದ್ದಲ್ಲ ಅವನು ಹೋದಲ್ಲ. ಹಾಗೆ ಇವರೆಲ್ಲ ಒಳ್ಳೆ ರೀತಿಯಲ್ಲಿ ಅವಳಿಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಮತ್ತು ಎಲ್ಲರೂ ರಿಯಲ್ ಆಗಿರ್ತಾರೆ. ರಘು ಕೂಡ ತುಂಬ ಸಪೋರ್ಟಿಗೆ ಬರ್ತಾನೆ, ಯಾರಿಗೆ, ರಕ್ಷಿತನಿಗೆ ತುಂಬ ಸಪೋರ್ಟ್ ಮಾಡ್ತಾನೆ. ಸೊ ಹಾಗಾಗಿ ಇವರನ್ನೆಲ್ಲ ಇಂಟ್ರೆಸ್ಟ್ ಆಗ್ತದೆ. ಮತ್ತೆಲ್ಲ ಬಾಕಿದೆಲ್ಲ ಉಂಟಲ್ಲ ಈ ಕಡೆದು ರಿಜೆಕ್ಟ್ ಪೀಸ್, ಇದು ಇದೆಲ್ಲ ಬಕೆಟ್ ಗ್ಯಾಂಗ್ಗಳು, ಇದೆಲ್ಲ ಫೇಕ್ ಅಂತ ಹೇಳ್ತೇನೆ ನಾನು ಹಾಗೆ. ಸೊ ಇನ್ನೊಂದು ಹೇಳ್ತೇನೆ. ಹಾಂ, ಮತ್ತು ಇನ್ನೊಂದು ಏನಂದರೆ, ರೀಶಾ ಒಂದು ಮ್ಯಾಟ್ರಲ್ಲಿ ಅವನು ಒಂದು ಚೇಸ್ಟ್ ಚೇಷ್ಟೆ ಮಾಡಿರ್ತಾನೆ. ಯಾರು ಇವಳದು ರಿಷನದು ಬಟ್ಟೆಯನ್ನು ತೆಗೆದು ಅಲ್ಲಿ ಹೋಗಿ ಬಾತ್ರೂಮ್ ಹತ್ರ ಹಾಕ್ತಾನೆ. ಅದು ಅವನದು ಮೇಯ್ನ್ ಮಿಸ್ಟೇಕ್ ಆಗಿರ್ತದೆ. ಅದರ ನಂತರ ಇವಳು ಅವನೊಟ್ಟಿಗೆ ಜಾಸ್ತಿ ಕ್ಲೋಸ್ ಆಗಿರ್ತಾಳೆ. ಹಾಗಾಗಿ ಅವಳಿಗೆ ಸಿಟ್ಟು ಬಂದು ಅವನಿಗೆ ಟಪ್ ಅಂತ ಹೊಡಿತಾಳೆ. ಅದು ನಿಜವಾಗಿ ಅಲ್ಲಿ ಇದರಲ್ಲಿ ಸೈನ್ ಆಗಿರ್ತದೆ, ಮೈಗೆಲ್ಲ ಕೈ ಹಾಕಿ ಹೊಡಿಲಿಕ್ಕೆ ಇಲ್ಲ ಅಂತೇಳಿ. ಅದರ ನಂತರ ಎಲ್ಲರೂ ಸೇರಿ ಅವಳನ್ನು ಪಾಪ ವಾರ್ನಿಂಗ್ ಕೊಟ್ಟು ಒಳ್ಳೆ ಹೃದಯ ರಕ್ಷಿತ ಕೂಡ ಹೇಳ್ತಾಳೆ, ಪಾಪ ಅವಳು ಬೇಕಂತ ರಿಷಾ ಮಾಡಿದಲ್ಲ, ಏನಾದರೂ ಬೈ ಮಿಸ್ಟೇಕಿಂದ ಆಗಿರ್ಬೋದು ಒಂದು ಕ್ಲೋಸ್ ಆಗಿ, ಹಾಗಾಗಿ ಅವಳನ್ನು ಎಲಿಮಿನೇಟ್ ಮಾಡೋದು ಬೇಡ, ವಾರ್ನಿಂಗ್ ಕೊಟ್ಟು ಇದು ಮಾಡುವ ಅಂತ ಹೇಳ್ತಾಳೆ. ಪಾಪ ಆ ಹುಡುಗಿ ಕೂಡ ಅವರಿಗೆ ಒಂದು ಕನ್ಫೆಸ್ ರೂಮಿಗೆ ಹೋಗ್ಲಿಕ್ಕೆ ಇರ್ತದೆ. ಅಲ್ಲಿ ಒಬ್ಬೊಬ್ಬರು ಅವರವರ ಇದು ಹೇಳ್ತಾರೆ. ಅದರಲ್ಲಿ ಮಳ್ಳು ಮಾತ್ರ ಒಬ್ಬ ಅವಳನ್ನು Direct ಎಲಿಮಿನೇಟ್ ಮಾಡಿದ್ದಾನೆ. ಬೇಡ ಅಂತ ಜನರೇ ಬೇಡ, ಗಂಡಸರ ಮೇಲೆ ಕೈ ಹಾಕ್ತಾಳಲ್ಲ, ಬೇರೆ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬೇರೆಯವರನ್ನು ಕರೆಯಿರಂತ ಹೇಳ್ತಾನೆ. ಹಾಗೆ ಸೊ ಎಲ್ಲರೂ ಹೃದಯವಂತರಿದ್ದರೆ ಮಾತ್ರ ಇದೊಂದು bigboss ಅಂತ ಹೇಳಿದರೆ ಒಂದೊಂದು ಗೇಮ್ ಇರ್ತದೆ. ಹೋ ಹಾಗಾಗಿ ಒಬ್ಬೊಬ್ಬರು ಇಂಡಿಪೆಂಡೆಂಟ್ ಆಗಿ ಆಟ ಆಡ್ತಿದ್ದಾರೆ. ಆದರೆ ನಾನು ರಕ್ಷಿತನಿಗೆ ಹೇಳೋದು, ನೀನು ಕೂಡ ಒಳ್ಳೆ ರೀತಿಯಲ್ಲಿ ಆಟ ಆಡು, ಯಾಕಂದರೆ ಅದರಲ್ಲಿ ಎಲ್ಲರೂ ಅವರವರ ಸಮಯ ಸಾಧಕರಿದ್ದಾರೆ. ಸೊ ನಿನ್ನ ಇಷ್ಟರ ತನಕ ಒಳ್ಳೆ ಆಟ ಆಡ್ತಿದ್ದೀಯ, ಇನ್ನು ಮುಂದಕ್ಕೂ ಒಳ್ಳೆ ರೀತಿಯಲ್ಲಿ ಆಟ ಆಡಿ ಖಂಡಿತವಾಗ್ಲೂ ನೀನು ನೀನು ಫೈನಲಿಸ್ಟ್ ತನಕ ಬರ್ತೀಯ ಅಂತ ನನಗೆ ಕೂಡ ಭರವಸೆ ಇದೆ. ಅದೇ ರೀತಿ ಹೆಚ್ಚಿನವರು ವೋಟಿಂಗ್ ಹೇಗೆ ಮಾಡೋದು ಅಂತ ಕೇಳ್ತಾ ಇದ್ರು. ನೋಡಿ, ಮತ್ತೆ ನಾನು ಸ್ಕ್ರೀನ್ಶಾಟ್ ಹಾಕ್ತೇನೆ. ಅದರಲ್ಲಿ ಜಿಯೋ ಸ್ಟಾರ್ ಇದೊಂದು ಆ್ಯಪ್ ಡೌನ್ಲೋಡ್ ಮಾಡ್ತಿರಲ್ಲ, ಅದರ ನಂತರ ಲ್ಯಾಂಗ್ವೇಜ್ ಕೇಳ್ತದೆ. ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಿ, kannada ಆದರೆ kannada, ಇಂಗ್ಲೀಷ್ ಆದರೆ ಇಂಗ್ಲೀಷ್. ಅದರ ನಂತರ bigboss ಇದೆ, ಇದು ಓಪನ್ ಆಗ್ತದೆ. ಲೈವ್ ಅಂತ ಬರ್ತದೆ. ಲೈವಿನ ಸೈಡಲ್ಲಿ ಒಂದು ವೋಟ್ ಅಂತ ಇರ್ತದೆ ನೋಡಿ, ಇಲ್ಲಿ ಸ್ಕ್ರೀನ್ಶಾಟ್ ಹಾಕ್ತೇನೆ. ಯಾರು ಹೊಸದಾಗಿ ಹಾಕುವವರು ವೋಟ್ ಹಾಕ್ಬೋದು. ವೋಟು ಎಷ್ಟರ ತನಕ ಅಂದರೆ ನಮಗೆ ಒಬ್ಬರಿಗೆ ಒಂದು ಕಂಟೆಸ್ಟೆಂಟಿಗೆ ವೋಟು ಹೀಗೆ ಕ್ಲಿಕ್ ಮಾಡ್ತಾ ನೈಂಟಿ ನೈನ್ ಸಲ ಸಲ ತೊಂಬತ್ತೊಂಬತ್ತು ಸಲ ಓಟ್ ಹಾಕ್ಬೋದು. ಅಲ್ಲಿ ಬರ್ತದೆ ಟಕ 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 ಅಂತ ಒತ್ತದೆ ಇದ್ದು ಲಾಸ್ಟ್ ಕೆಳಗಡೆ ಡನ್ ಅಂತ ಒತ್ತಿದ್ರೆ ಆಯಿತು. ಲಾಸ್ಟ್ ವೀಕಲ್ಲಿ ಯಾರೆಲ್ಲ ವೋಟಿಂಗ್ ಮಾಡಿದರೆ ಅವರಿಗೆ ಮತ್ತೆ ಒಮ್ಮೆ ಹಾಕ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ವೋಟಿಂಗ್ ಕ್ಲೋಸ್ಡ್ ಅಂತ ಬರ್ತದೆ. ಹೊಸೊಬ್ರು ಫ್ರೆಶರ್ಸ್ ಯಾರಾದರೂ ಇದ್ದರೆ ಅವಳಿಗೆ ಖಂಡಿತವಾಗ್ಲೂ ನೀವು ವೋಟ್ ಮಾಡಿ, ತೊಂಬತ್ತೊಂಬತ್ತು ಸಲ ವೋಟ್ ಮಾಡಿ ಅವಳನ್ನು ವೋಟಿಂಗ್ ಮಾಡ್ಬೋದು. ಓಕೆ, ಮತ್ತು ಇನ್ನೊಬ್ಬರು ಹೇಳಿದರು ಹಣ ಕಟ್ಟಾಗ್ತದೆ ಅಂತೇಳಿ ವೋಟಿಂಗ್ ಮಾಡುವಾಗ. ಖಂಡಿತವಾಗ್ಲೂ ಹಣ ಕಟ್ಟಾಗೋದಿಲ್ಲ, ಇದು ಫ್ರೀ ವೋಟಿಂಗ್. ಓಕೆ, ಅದರ ನಂತರ ಇನ್ನೊಬ್ಬರು ಕಮೆಂಟ್ಸ್ ಹಾಕಿದ್ರು, ನಾವು ಎಬ್ರಾಡಲ್ಲಿ ಇರೋದು ಮೇಡಮ್, ನಾವು ವೋಟ್ ಹಾಕ್ಬೋದು ಅಂತೇಳಿ. ಖಂಡಿತವಾಗ್ಲೂ ವೋಟ್ ಹಾಕ್ಬೋದು. ಜಿಯೋ ಹಾಟ್ಸ್ಟಾರ್ ಅಂತೇಳಿ ಒಂದು ಆ್ಯಪ್ ಇದೆ, ಅದನ್ನೊಂದು ಡೌನ್ಲೋಡ್ ಮಾಡಿ ನೀವು ಅದೊಂದು ಪ್ರೊಸೀಜರ್ ಮಾಡ್ಬೋದು. ಓಕೆ, ಸೊ ಎಲ್ಲರಿಗೂ ನಾನು ಕ್ಲಿಯರಾಗಿ ಹೇಳಿದ್ದೇನೆ. ಇನ್ನು ಮುಂದಕ್ಕೆ ಒಬ್ಬರ ವಿಷಯ ಗೊತ್ತಿಲ್ಲದೆ ಬೇಕಾಬಿಟ್ಟಿ ಇಲ್ಲಿ ಕಮೆಂಟ್ಸ್ ಹಾಕಬೇಡಿ. ನಾನು ಕಮೆಂಟ್ಸ್ ಏನು ರೀಡ್ ಮಾಡೋದಿಲ್ಲ, ಆದರೆ ಕಮೆಂಟ್ಸ್ ರೀಡ್ ಮಾಡುವವರು ನನಗೆ ಹೇಳ್ತಾರೆ. ಅದರ ನಂತರ ಅಲ್ಲಿ ಯಾವುದಕ್ಕೂ ನಿಮ್ಮ ನೀವು ಎಷ್ಟೇ ಕ್ವಶನ್ ಹಾಕಿದ್ರು ಅಲ್ಲಿ ರಿಪ್ಲೈ ಬರೋದಿಲ್ಲ. ಅದನ್ನು ನೋಡುವವರು ರಿಪ್ಲೈ ಮಾಡ್ಬೋದು ಅಥವಾ ಬೇರೆ ನನ್ನ ಫ್ಯಾನ್ಸ್ ನಿಮಗೆ ರಿಪ್ಲೈ ಮಾಡ್ಬೋದು. ಇಷ್ಟೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸೊ ಅಗತ್ಯ ಇದ್ದರೆ ಮಾತ್ರ ನಾನು ಇನ್ನು bigboss ಇದು ಡೀಟೇಲ್ಸ್ ಎಲ್ಲ ಕೊಡ್ತೀನಿ. ಇಲ್ಲದಿದ್ದರೆ ನಮ್ಮ ಈ ಒಂದು ಸೋಕಾಳು ಜನರು ಎಂತ ಎಣಿಸ್ತಾರೆ ಗೊತ್ತಾ, ಈ ಹೆಂಗಸು ಬೇರೆ ಎಂಥ ಕಂಟೆಂಟ್ ಸಿಗೋದಿಲ್ಲ ಕಾಣಬೇಕು, ವ್ಯೂಸ್ಗೋಸ್ಕರ ಈ ಇವರು ಅದನ್ನೇ bigboss ಅನ್ನೇ ಇದು ಮಾಡ್ತಾರೆ. ನೀವು ಕಮೆಂಟ್ಸ್ ಯಾರು ಚೀಪ್ ಮೆಂಟಾಲಿಟಿ ಅವರು ಹೇಳ್ತೀರಿ, ಅವರೊಂದು ಕಮೆಂಟ್ಸ್ ಓದ್ತಾ ಬನ್ನಿ, ಅದರಲ್ಲಿ ಹೇಳ್ತಾರೆ ಅವರದ್ದು ಆದಷ್ಟು ಅಪ್ಡೇಟ್ಸ್ ಮಾಡ್ತಾ ಇರಿ ಅಕ್ಕ, ನಮಗೆ ಒಂದು ಒಳ್ಳೇದಾಗ್ತದೆ ಅಂತ ಹೇಳ್ತಾರೆ. ಸೊ ನಾನು ಎಲ್ಲಿ ಅನ್ಯಾಯ ಆಗ್ತದೆ ಅದನ್ನು ಖಂಡಿತವಾಗ್ಲೂ ನಾನು ಇದು ವಿಡಿಯೋ ಮುಖಾಂತರವಾಗಿ ಹೇಳ್ ಹೇಳ್ತೇನೆ. ಅದು ನನ್ನದು ನಮ್ಮದೊಂದು ಮಾನವೀಯತೆ ದೃಷ್ಟಿ. ನಮಗೆ ಒಬ್ಬರು ಒಂದು ಕಂಟೆಸ್ಟೆಂಟ್, ನಮ್ಮ ಫ್ಯಾನ್ಸ್, ನಮ್ಮ ರಿಲೇಟಿವ್, ನಮ್ಮದು ಜಾತಿ ಇದು ಅಂತ ಆಗಬೇಕಂತಿಲ್ಲ. ನಾವೊಂದು ಒಳ್ಳೆ ಹೃದಯದಲ್ಲಿ ಒಂದು ಜಾತಿ ಮತಭೇದವಿಲ್ಲದೆ ಎಲ್ಲರಿಗೂ ಸಪೋರ್ಟ್ ಮಾಡ್ತೇವೆ. ಇದು ನಮ್ಮ ಕರಾವಳಿ ಜನರೊಂದು ಹೃದಯವಂತಿಕೆ ಅಂತ ನಾನು ಹೇಳ್ತೇನೆ. ಸೊ ಇನ್ನು ಎಂತ ಬಾಕಿ ಉಂಟು? ಹಾಂ, ಇನ್ನೊಂದು ಪಾಯಿಂಟ್ಸ್ ಮೇನ್ ಒಂದು ಉಂಟು. ನಿನ್ನೆ ಇನ್ ಇವತ್ತಿನೊಂದು ಕ್ಲಿಪ್ಪಿಂಗ್ಸಲ್ಲಿ ಬರ್ತದೆ ಕಾಣಬೇಕು, ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದೆ. ಇವನು ಪಾಪ ಬಡವ ಅಂತ ಹೇಳಿ ಆ್ಯಕ್ಟಿಂಗ್ ಮಾಡೋದು ಅಷ್ಟೇ, ಖಾಲಿ ಮನೆಯಲ್ಲಿ ಇರ್ತಾನೆ. ಆದರೆ ಇವನಿಗೆ ನೂರು ಕುರಿ ಅದು ಇದು ಎಲ್ಲ ಉಂಟು, ಇವನು ನಿಜವಾಗಿ ಶ್ರೀಮಂತ, ಆ್ಯಕ್ಟ್ ಮಾಡೋದು ಬಡವನಾಗೆ. ನಾನು ಅವನಿಗೆ ಧ್ರುವಂತಿಗೆ ಹೇಳೋದು, ನೀನು ಫಸ್ಟ್ ಆಫ್ ಆಲ್ ಫೇಕ್, ನೀನು ಎಲ್ಲರಿಗೆ ಹೇಳೋದು ಬಿಡು, ನಿನ್ನನ್ನು ಫಸ್ಟ್ ನೀನು ತಿದ್ದುಪಡಿ, ನಿನ್ನದೇನು ಬ್ಯಾಕ್ಗ್ರೌಂಡ್ ಎಲ್ಲ ನಮಗೆ ಗೊತ್ತು, ಹಾಗಾಗಿ ನೀನೊಂದು ಸೊಬಗನಾಗಿ ಮಾಡೋದು ಬೇಡ. ಮತ್ತು ಇನ್ನೊಂದು ಏನಂದರೆ, ಗಿಲ್ಲಿ ಗಿಲ್ಲಿಯ ತಂದೆ ಮಾಡಿದ್ದು ಅವನಾಗೆ ಪಾಪ, ಅವನಿಗೊಂದು ಅವನ ಕಾಲ ಮೇಲೆ ನಿಂತು ಏನಾದರೂ ಮಾಡಬೇಕಂತಿರ್ಬೋದು, ಹಾಗಾಗಿ ಅವನು ಮಾಡ್ತಾ ಇದ್ದಾನೆ. ಸೊ ಅವನು ನನ್ನ ಪ್ರಕಾರ ಅವನು ರಕ್ಷಿತಾಗಿ ಒಳ್ಳೆ ಸಪೋರ್ಟ್ ಮಾಡ್ತಿದ್ದೇನೆ, ಅಣ್ಣನಾಗಿಯೇ ಇದು ಮಾಡ್ತಿದ್ದೇನೆ, ನಿನ್ನಾಗೆ ಧ್ರುವಂತ, ನಿನ್ನಾಗೆ ಫೇಕ್ ಇಲ್ಲ ಅಟ್ಲೀಸ್ಟ್ ಅವನು. ಸೊ ಹಾಗಾಗಿ ನನಗೆ ತುಂಬ ಗಿಲ್ಲಿ ಕೂಡ ತುಂಬ ಇಷ್ಟ. ಸೊ ಒಬ್ಬರ ಬಗ್ಗೆ ತಿಳಿಯದೆ ಏನೇನು ಮಾತನಾಡಬೇಡಿ. ಲಾಸ್ಟಿಗೆ ಒಂದು ತುಳುವಲ್ಲಿ ಹೇಳ್ತೇನೆ, ದೇವರ್ಸಿ ನಿನ್ನಂಚಿನ ಬತ್ತನಾಂಡ ಮೂಂಕು ಮುಸುಂಕು ದರ್ತದು ನೆಲಕ್ಕೆ ಅಡಿಕ್ ಪಾಡ್ನಾತ್ ಕೆಪಾಸಿಟಿ ಹೆಂಗ್ಕೊಂಡು ಈ kannada ಪಾತಿರ ಎಂಕ್ ಕರೆಕ್ಟ್ ಮಿನಿ ತುಳುಟೆ ಪಾತಿರ ನನ್ನ ಐತ ಲ್ಯಾಂಗ್ವೇಜ್ ಬೇತೆತ್ತದು ಎನ್ನ ಆಲ್ರೆಡಿ ತುಳುಟು ದಾದಪುರ ಪಾತಿರ ಪೂರ ಎನ್ನ ಫೇಸ್ಬುಕ್ ವೈರಲ್ ಆವೊಂದುಂಡು. ನಿನ್ನಂಚಿನ ಬೇವರ್ಸಿನ ಎಂಕ್ ತುಳುಟು ಪಾತಿರ ನನ್ನ ಐಕ್ ಕರೆಕ್ಟ್ ಪೆದಂಬು ಪಾತಿರ ಬೈದು ಆಂಡ ಎಂಕ್ಲೆಗ್ ತುಳು ಪಾತೆರ ತುಳುಟು ಅವಡು kannada ಅವಡು ಪೆದಂಬು ಪಾತೆರ್ಲಕ್ಕ ಇಜ್ಜಿ. ದಾಯೆಗಂದ್ ಪನ್ನಗ ಯೂಟ್ಯೂಬ್ಡು ಎಂಕಲ ಅಲ್ಪ ತೂಪಿನಕುಲು ಟ್ರಾನ್ಸ್ಲೇಟ್ ಮನ್ಪೆರು. ಸೊ ನಮ್ಮ ಆ ಒಂಜಿ ವೀಡಿಯೋನೇ ಉಂದು ಆಪುಂಡು, ಅಕುಲೇ ಡಿಲೀಟ್ ಮನ್ಪೆರು. ಸೊ ಐಕೋಸ್ಕರ ಎಂಕುಲು ಪಾತೆರ್ನ ಲ್ಯಾಂಗ್ವೇಜ್ ಇಡ್ಲ ಒಂತೆ ಕಂಟ್ರೋಲ್ ದೀಪ ಇಜ್ಜಿನಾಂಡ ಫೇಸ್ಬುಕ್ ಪೂರ ಆಂಡ ಎನ್ನ ಬಾಯ್ಡ್ ಇಂಚಿನ ಬರ್ಪುಂಡು ನಿಕುಲು ಪೂರ ತೂದುಪ್ಪರು. ನಮ್ಮ ತುಳುನಾಡದ ಜನಕುಲು ಅಂಚೆನೆ ಉಲ್ಲೇರಂದು ಯಾನ್ ಪನ್ಪೇನು. ಓಕೆ, ಸೊ ಯಾವುದಕ್ಕೂ ಹೆದರುವ ಅಗತ್ಯ ಇಲ್ಲ. ನಾವು ನಿಯತ್ತಿನಿಂದ ಧರ್ಮದಲ್ಲಿ ಹೋಗ್ತಿದ್ರೆ ಯಾರ ಅಪ್ಪನಿಗೂ ಹೆದರುವ ಅಗತ್ಯ ಇಲ್ಲ. ಓಕೆ, ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಹೊಸತಾಗಿ ಸಬ್ಸ್ಕ್ರೈಬ್ ಮಾಡಿದ್ದೀರ ನೋಡಿ, ಅವರೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದ ಧನ್ಯವಾದಗಳು. ಹಾಗೆಯೇ ಹೀಗೇ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. Bye, take care all of you.